ಡೆಡ್ಲಿ ಕಿಲ್ಲರ್ ಅಂತ ಒಂದು ಸಿನಿಮಾ, ಅದು ಏನೋ ಈ ವರ್ಷದಲ್ಲಿ ರಿಲೀಸ್ ಆಗುತ್ತೆ.
ಪ್ರವೇಶ ಏನಾದರೂ ಉಂಟಾ?
ಅಯ್ಯೋ, ನಾವು ರಾಜಕೀಯ ಏನಿಲ್ಲ, ಅದು ಬೇಡ. 35-37 ವರ್ಷದಿಂದ ನಾನು ವರ್ಕೌಟ್ ತಪ್ಪೋದೇ ಇಲ್ಲ ಮಾರ್ನಿಂಗು.
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಮಸ್ಕಾರ. ಇವತ್ತು ನಾನು ಮುಳಬಾಗಿಲಿನಲ್ಲಿರೋ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನಕ್ಕೆ ಬಂದಿದ್ದೆ. ಅದ್ರ ಜೊತೆಗೆ ಇನ್ನೂ ಸುತ್ತಮುತ್ತ ಇಲ್ಲಿ ಯಾವ್ಯಾವ್ದು ಒಳ್ಳೆ ದೇವಸ್ಥಾನಗಳಿದೆಯೋ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ. ಅದು ನಮ್ಮ ಕುಟುಂಬ ಸಮೇತ. ಮಾಮೂಲು ಕೆಲಸ ಮಾಡೋದು ಯಾವಾಗಲೂ ಇದ್ದೇ ಇರ್ತದೆ. ಸೊ ಬಿಡುವಿದ್ದಾಗ ಈ ಥರ ದೇವ್ರ ದರ್ಶನ ಮಾಡೋದೇ ಒಂದು ಭಾಗ್ಯ. ಸೊ ಅದು ಇವತ್ತು ನನಗೆ ಸಿಕ್ಕಿದೆ. ಸೊ ಆವಾಗವಾಗ ಹೋಗ್ತಾ ಇರ್ತೀನಿ ವಿಶೇಷವಾದ ದೇವಸ್ಥಾನಗಳಿಗೆ. ಅದೇ ರೀತಿ ಇವತ್ತು ಮುಳಬಾಗಲ್ನ ಟೌನ್ನಲ್ಲಿರುವಂಥ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಒಳ್ಳೆ ದರ್ಶನ ಮಾಡಿದೆ. ಭಾಳ ಖುಷಿ ಆಯಿತು. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಮುಳಬಾಗಿಲು ವಿಶೇಷ ನೆನಪು ಯಾವಾಗಿಂದ ಇದೆ?
ಮುಳಬಾಗಿಲು ವಿಶೇಷ ಏನಂటే ಇಲ್ಲಿ ಗೌಡ್ರಿದಾರಲ್ಲ, ಇವರಿಂದನೇ ಇಲ್ಲಿ ಒಂದು ಎರಡು ಮೂರು ಸಿನಿಮಾಗೆ ಇಲ್ಲಿ ಶೂಟಿಂಗ್ ಬಂದಿದ್ದೆ. 4 ಸಿನಿಮಾ ಆಯ್ತಲ್ಲ, 4 ಸಿನಿಮಾಗೆ ಇಲ್ಲಿ ಶೂಟಿಂಗ್ ಸುತ್ತಮುತ್ತ ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಇಲ್ಲಿ ಶೂಟಿಂಗ್ಗಳಿಗೆ ಬಂದಾಗ ಹೌದು ಹೌದು ಹೌದು, ಹಲವಾರು ಹ್ಞೂ ಹೌದು, ಲೀಲಾ ಅಂತ ಒಂದು ಪಿಕ್ಚರು, ಶಿವ ಲವ್ಸ್ ಗೀತಾ ಅಂತ ಒಂದು ಪಿಕ್ಚರು, ನಮ್ಮೂರಲ್ಲಿ ಅಂತ ಒಂದು ಪಿಕ್ಚರು, ಸೊ ಇನ್ನೊಂದು ಸಿನಿಮಾ ಅದು ಹೆಸರಿಟ್ಟಿಲ್ಲ. ಸೊ ಈ ರೀತಿ 4 ಸಿನಿಮಾಗಳಿಗೆ ಇಲ್ಲಿ ಸುತ್ತಮುತ್ತ ಶೂಟಿಂಗ್. ಅದ್ರ ಜೊತೆಗೆ ಇನ್ನೂ ಹಲವಾರು ಈ ಸ್ಟಾರ್ಗಳ ಸಿನಿಮಾಗಳ ಜೊತೆ ಇಲ್ಲಿ ಹತ್ರದಲ್ಲಿ ಹಲವಾರು ಸಿನಿಮಾಗಳು ಮಾಡಿದ್ದೀನಿ. ಶಿವರಾಜ್ ಕುಮಾರ್ದು ಇರ್ಬೋದು, ಆಮೇಲೆ ದೇವರಾಜ್ ಅವ್ರದ್ದು ಇರ್ಬೋದು. ಹ್ಞೂ ಹೌದು. ಸೊ ಇದು ಸುತ್ತಮುತ್ತ ಅದು ಒಳ್ಳೆಯ ಲೊಕೇಶನ್ನು ಮುಳಬಾಗಿಲು.
ನಿಮ್ಮ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಕರ್ನಾಟಕದಲ್ಲಿ. ಆದರೆ ನಿಮ್ಮ ಸಾಹಸಮಯ ದೃಶ್ಯಗಳು ನೋಡಲು ತುಂಬಾ ಜನ ಆಸಕ್ತಿ ಇದ್ದಾರೆ. ಯಾವ್ಯಾವ ಪಿಕ್ಚರಲ್ಲಿ ನಿಮ್ಮ ಜೊತೆ?
ಭಾಳ ಖುಷಿಯಾಗುತ್ತೆ ಅಭಿಮಾನಿಗಳಿಂದಲೇ ಇವತ್ತು ನಾವು ಅವರ ಆಶೀರ್ವಾದ, ಅವರ ಪ್ರೋತ್ಸಾಹ. ಹಲವಾರು ವರ್ಷಗಳಿಂದ ನಾನು ಸಾಹಸ ನಿರ್ದೇಶಕನಾಗಿ 34 ವರ್ಷ ಆಯಿತು. 34 ಈಗ 35ನೇ ವರ್ಷ ರನ್ನಿಂಗಲ್ಲಿದೆ. ಸೊ ಇಷ್ಟು ವರ್ಷಗಳಿಂದ ನಮ್ಗೆ ಪ್ರೀತಿ ಕೊಟ್ಟಿದ್ದಾರೆ ಅಂದರೆ ಅದು ಅವರ ಒಂದು ನಮ್ಮ ಅಣ್ಣವ್ರು ಹೇಳ್ತಾರಲ್ಲ, ಅಭಿಮಾನಿಗಳು ದೇವ್ರುಗಳು ಅಂತ, 100% ಸತ್ಯನೇ. ಅವರ ಒಂದು ಪ್ರೋತ್ಸಾಹ, ಅವರ ಒಂದು ಪ್ರೀತಿಯಿಂದನೇ ಇಷ್ಟು ದಿನ ನಾನು ಈ ಒಂದು ಇಂಡಸ್ಟ್ರಿಯಲ್ಲಿ ಈ ಒಂದು ಸ್ಥಾನದಲ್ಲಿರೋದಕ್ಕೆ ದೇವರ ಆಶೀರ್ವಾದ, ಜೊತೆಗೆ ರಾಯರ ಆಶೀರ್ವಾದ, ಎಲ್ಲ ದೇವರ ಆಶೀರ್ವಾದ. ಸೊ
ವಿಶೇಷವಾಗಿ ಯುವಕರು ದಾರಿ ತಪ್ತಾ ಇದ್ದಾರೆ. ಯಾಕೆಂದ್ರೆ ಒಂದೇ ದೇಹ ಇರ್ಬೋದು, ಇನ್ನ ಒಂದು ಮಾದಕ ವ್ಯಸನಗಳಿರ್ಬೋದು, ಎಲ್ಲೋ ಕಡೆ ಒಂದು ಯುವಕರು ದಾರಿ ತಪ್ತಾ ಒಂದು ಸಾಹಸಮಯ ಒಂದು ಬಾಡಿಯನ್ನ, ದೇಹವನ್ನ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ಎಲ್ಲೋ ಒಂಥರ ದಾರಿ ತಪ್ತಾ ಇದ್ದಾರೆ ಅಂತ ಈ ಮಾದಕ ವ್ಯಸನದಿಂದ. ಅದಕ್ಕೆ ತಾವೇನು ಹೇಳ್ತೀರಿ? ಯುವಕರಿಗೆ ಏನು?
ಅಂದರೆ ಎಲ್ಲ ಯುವಕರು ಇಲ್ಲ, ಎಷ್ಟೋ ಜನ ಯುವಕರು ಬುದ್ಧಿವಂತರಾಗಿದ್ದಾರೆ. ಕೆಲವರು ಯಾರೋ ನೀವು ಹೇಳ್ದಂಗೆ ಕೆಲವರು ದಾರಿ ತಪ್ಬೋದು. ಅವಾಗ ಅಂಥವ್ರಿಗೆ ಏನೊಂದು ಮಾತು ಹೇಳ್ಬೋದು ಅಂದರೆ, ಸೊ ನೀವು ಹೇಳ್ದಂಗೆ ಮಾದಕ ವ್ಯಸನ ಅದೆಲ್ಲ ಅದು ಕೆಲವರು ಇರ್ತಾರೆ ಅನ್ನೋಂಥ ನನ್ನ ಭಾವನೆ. ಅವ್ರೇನಿಲ್ಲ, ಸ್ವಲ್ಪ ಜೀವನದಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ಬೇಕು. ಅಂದರೆ ಏನಾದರೂ ಒಂದು ಬ್ಯುಸಿ ಇದ್ಬಿಡ್ಬೇಕು. ಅವ್ರ ಕೆಲಸಗಳ ಕಾರ್ಯಗಳಲ್ಲಿ ಬ್ಯುಸಿ ಇದ್ದಾಗ ಆ ಕಡೆ ಗಮನ ಕೊಡಲ್ಲ. ಸ್ವಲ್ಪ ಏನೋ ಫಿಟ್ನೆಸ್ ಕಡೆ ಗಮನ ಕೊಡಬೇಕು. ಆಮೇಲೆ ಇನ್ನೇನಾದರೂ ಕೆಲಸದ ಜೊತೆ ಒಂದು ಕೆಲಸನ ಹುಡುಕೊಂಡು ಆ ರೀತಿ ಕೆಲಸಗಳು ಮಾಡ್ಕೊತ ಈ ಥರ ಫಿಟ್ ಕೌಟುಂಬಿಕ ಜವಾಬ್ದಾರಿ ತೊಗೊಬೇಕಾಗತ್ತೆ. ಯಾಕಂದರೆ ಒಂದು ಫ್ಯಾಮಿಲಿ ಅಂದಾಗ ಎಷ್ಟೋ ಈಗ ಎಲ್ಲ ಮೆಂಬರ್ಸ್ ಇರ್ತಾರೆ, ಅದರಲ್ಲಿ ಇವರು ಒಂದು ನಾನು ನನ್ನ ಫ್ಯಾಮಿಲಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಬೇಕು ಜೀವನದಲ್ಲಿ. ಓದೆಲ್ಲ ಮುಗಿಸಿದ್ಮೇಲೆ ಒಂದು ಜವಾಬ್ದಾರಿ ತೊಗೊಂಬಿಟ್ರೆ 100% ಆ ಕೆಟ್ಟ ಚಟಗಳಿಗೆಲ್ಲ ಗುಡ್ ಬೈ ಹೇಳ್ಬೋದು, ಆ ಕಡೆ ಗಮನ ಬರೋಲ್ಲ. ಸೊ ಆ ರೀತಿ ಫುಲ್ ಬ್ಯುಸಿ ಆಗಿಬಿಡ್ಬೇಕು ಅನ್ನೋದು ನನ್ನ ಭಾವನೆ. ಆವಾಗ ಎಲ್ಲ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಿಕೊಂಡು, ಸೊ 35 ವರ್ಷದಿಂದ ನೋಡಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ ನಾನು. 35-37 ವರ್ಷದಿಂದ ನಾನು ವರ್ಕೌಟ್ ತಪ್ಪೋದೇ ಇಲ್ಲ ಮಾರ್ನಿಂಗು. ಸೊ ಆ ಥರ ಎಲ್ಲರೂ ಒಂದು ಬ್ಯುಸಿ ಇದ್ಬಿಟ್ರೆ ಎಲ್ಲ ಒಳ್ಳೇದಾಗುತ್ತೆ ಸರ್.
ಸರ್, ಈಗ ಹೊಸ ಚಿತ್ರೀಕರಣಕ್ಕೆ ಏನಾದರೂ ನಾಂದಿ ಮಾಡಿದ್ದೀರಾ, ಇಲ್ಲ ಹೊಸಬ್ರನ್ನ ಏನಾದರೂ ಫಿಲಮ್ ಇಂಡಸ್ಟ್ರಿಗೆ ಏನಾದರೂ ಕರೆತರುವ ಇದೆ, ಆ ಥರ ನಿಮ್ಮ ಒಂದು ಡೈರೆಕ್ಷನ್ ಏನಾದರೂ ಆಗ್ಬೋದು?
ಹಾಂ, ಡೈರೆಕ್ಷನ್ ಸದ್ಯದಲ್ಲಿ ಆಗುತ್ತೆ. ಒಂದು ಮುಗಿಸಿದ್ದೀನಿ, ಅದು ರಿಲೀಸ್ಗೆ ರೆಡಿ ಇದೆ. ಡೆಡ್ಲಿ ಕಿಲ್ಲರ್ ಅಂತ ಒಂದು ಸಿನಿಮಾ, ಅದು ಏನೋ ಈ ವರ್ಷದಲ್ಲೇ ರಿಲೀಸ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಒಂದು ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀನಿ, ಸದ್ಯದಲ್ಲೇ ಶುರುವಾಗುತ್ತೆ. ಎಲ್ಲ ಆಶೀರ್ವಾದ, ಕನ್ನಡ ಜನತೆ ಆಶೀರ್ವಾದ ನಮ್ಮ ಮೇಲೆ ಇರಬೇಕು.
ಕರ್ನಾಟಕದಲ್ಲಿ ಒಳ್ಳೆ ಅಭಿಮಾನಿಗಳಿಟ್ಟಿದ್ದೀರಾ, ಏನಾದರೂ ರಾಜಕೀಯ ಪ್ರವೇಶ ಏನಾದರೂ ಉಂಟಾ?
ಅಯ್ಯೋ, ನಾವು ರಾಜಕೀಯ ಏನಿಲ್ಲ, ಅದು ಬೇಡ. ಹಾಗೆ ನಮ್ದು ಏನಾದರೂ ಈಗ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಂದ್ರೆ ನಮಗೆ ಈ ರಾಜಕೀಯ ಎಲ್ಲ ಬೇಕಾಗಿಲ್ಲ.
ಹೆಚ್ಚಿಗೆ ಚಿತ್ರದಲ್ಲಿ ನಟಿಸಿರೋರು ಹೀರೋಗಳಿರ್ಬೋದು, ರಾಜಕೀಯ ಪ್ರವೇಶ ಮಾಡಿ ಇನ್ನೂ ಒಳ್ಳೆ ಸಚಿವ ಆಗ್ತಾ ಇದ್ದಾರೆ, ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದಾರೆ. ಆ ಬಗ್ಗೆ ಏನಾದರೂ ಕಾನ್ಸೆಪ್ಟ್ ಇದೆಯಾ ಕರ್ನಾಟಕದಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ರಾಜಕೀಯದ ಬಗ್ಗೆ ಏನೂ ಇಲ್ಲ ಸರ್ ಸದ್ಯಕ್ಕೆ, ಆ ಥರ ಏನಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ನೋಡ್ಬೇಕಷ್ಟೇ, ಆ ಥರ ಏನಿಲ್ಲ.
ಹೇಗೆ ಅನಿಸ್ತದೆ sir Mulbagal?
Super, Mulbagal super.
Thank you.
Thank you, thank you.